हाय नमस्ते नडक बंदर विचार अजित हनुमक्नव अजित हनुमक्नवर् जैल अथारीटीस दर्शन आंड सिद्ध अजि इवतमूर् गटे ಎರಡು ಮುಕ್ಕ ಏನಾಗ್ತದೆ ಎರಡೂವರೆಗೆ ಟು ತರ್ಟಿಗೆ ಕೇಸ್ ಏನಾಗ್ಬೋದು ಗೌರವಾನ್ವಿತ ಹೈಕೋರ್ಟ್ನಲ್ಲಿ ಕೇಸಿನ ಸ್ಟೇಟಸ್ ಮುಂದೆ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಅದರಲ್ಲಿ ಹೇಳ್ತೀನಿ ಸೊ ಈಗ ಈ ದರ್ಶನ ಬಗ್ಗೆ ಅಜಿತ್ ಹನುಮಕ್ಕನವರು ಹೈವಾನ ಅದು ಇದು ಧನ ಆಗಿದ್ದಾನೆ ಹಾಗೆ ಹೀಗೆ ಅಂತ ಹೇಳಿದ್ದಾನೆ ದರ್ಶನ ಊಟ ನೀನು ಹಾಕಿದ್ದಾನೋ ಅಜಿತಾ ಲೇ ಅಜಿತಾ ನಿನಗಿಡೀ ಕರ್ನಾಟಕ ಅರ್ಧ ಕರ್ನಾಟಕ ಹೆಟ್ತತಿ ಆ ದರ್ಶನನ ಕಾಲ್ ಧೂಳಿ ಸಮ ಇಲ್ಲ ನೀನು ಅವರ ಅಭಿಮಾನಿಗಳಿಗೆ ಏನಾಗ್ತತಿ ಏನು ಬಿಡ್ತತಿ ಏನು ಹಾಂ ಆಕಸ್ಮಿಕ ಏನಾದರೂ ಒಂದು ಹಿಂಸಾಚಾರ ಏನಾದರೂ ನಡೆದ್ರೆ ಅದಕ್ಕೆ ಯಾರು ಹೊಣೆನಪ್ಪ ಯಾಕೆ ಹಂಗೆ ಮಾಡ್ತಿ ಏಯ್ ನಿಂದು ನಿಂದೇಟ್ ಐತಿ ಡಬ್ಬಿ ಇಟ್ಕಂದ ಅದು ಒಂದು ಇಟ್ಕಂದ ನೀನು ಇಷ್ಟು ಮಾಡ್ತಿದ್ದಿ ನಮ್ಮ ಹತ್ರ ನೂರ ಎಂಟು ಹಸ್ತ್ರಗಳದವು ನಿನ್ನ ಹತ್ರ ಏನೈತಪ್ಪ ಅದೊಂದು ಡಬ್ಬಿ ಐತೆ ಅಷ್ಟೇ ಹಾಂ ಅದು ಬಿಟ್ಟರೆ ಬೇರೆ ಏನಿಲ್ಲ ನಿನಗೆ ಕಾನೂನು ಜ್ಞಾನನೂ ಇಲ್ಲ ನಿನಗೆ ಮೆಡಿಕಲ್ ಮೆಡಿಕಲ್ಲು ಗೊತ್ತಿಲ್ಲ ಎಥಿಕ್ಸು ಗೊತ್ತಿಲ್ಲ ಜರ್ನಾಲಿಸಮ್ ನೀನೇನು ಹಿಂಗೆ ಇದು ಬಂದಿಲ್ಲ ಏನು ಬೆಳಗೇರಿ ಕೈಯಾಗೆ ಕಲ್ತು ಬಂದಿದೆ ಅಂದ್ರೆ ನೀನು ಬೆಳಗೇರಿ ಕೈಯ ಕೈಯ್ಯಾಗ ಏಟ್ ಕಲ್ತಿದ್ದಿ ಏನೋ ಅದೆಲ್ಲ ನಮ್ಗೆ ಗೊತ್ತೈತಿ ಗೊತ್ತಾತ ಎಂತೆಂಥ ಸಾಮ್ರಾಜ್ಯ ಕಟ್ಟಿ ಮೀಸೆ ತಿರುಗಿದರ ಮಣ್ಣಾದರು ನೀನು ಯಾವ ಲೆಕ್ಕಾಲಿ ಅಜಿತ ಅಲ್ಲಿ ನಡೆದಿರೋದು ನಿಂದೇ ಕುತಂತ್ರ ಜೈಲಿನಲ್ಲಿ ನಡೆದಿರೋದು ನಿಂದು ಕುತಂತ್ರದಿಂದ ಆಗಿದೆ ಜೈಲಿನಲ್ಲಿ ಅವನಿಗೆ ಸಿಗರೇಟ್ ಕೊಟ್ಟಿದ್ದು ಅವನನ್ನು ಕರೆದು ಕುಂದ್ರಸಿದ್ದು ಅವ್ನು ಕೂಡ ವೀಡಿಯೋ ಕಾಲ್ ಮಾಡಿಸಿದ್ದು ಇದೆಲ್ಲದೂ ಕೂಡ ನಿಮ್ಮರ ಕೈವಾಡಿದೆ ಏನು ನೀವೇನು ಆಸಕ್ತಿ ವಹಿಸಿದ್ದೀರಲ್ಲ ಕುಂಟೆ ಬಿಲ್ಲೆ ನೀವು ಕುಂಟೆ ಬಿಲ್ಲೆ ನೀನು ಬೋಳ್ದೆಲಿ ಅಜಿತ ನೀವಿಬ್ಬರು ಸೇರಿ ಈ ದರ್ಶನಿಗೆ ಎಷ್ಟು ಕಷ್ಟ ಆಗ್ತತಿ ಅನ್ನೋದಕ್ಕಿಂತ ದರ್ಶನ ಅಭಿಮಾನಿಗಳು ನೋವು ಮಾಡಿಕೊಳ್ಳಿ ಅಂತ ಕೊಡ ನೋಡೋಣ ಅಂತ ಸತ್ಯ ಹರಿಶ್ಚಂದ್ರಿಗೆ ವಿಶ್ವಾಮಿತ್ರರು ಕೊಟ್ಟರು ಕಷ್ಟನ ಕೊಟ್ಟಾಗ ಏನು ಬಂತು ಅಂದ್ರೆ ಸತ್ಯ ಹರಿಶ್ಚಂದ್ರ ಹೆಸರು ಬಂತೇ ಹೊರತು ವಿಶ್ವಾಮಿತ್ರರ ಹೆಸರು ಬರಲಿಲ್ಲ ನೀನು ಎಷ್ಟು ಕಷ್ಟ ಕೊಟ್ಟರೂ ಕೂಡ ಆ ದರ್ಶನ ಸತ್ಯ ಹರಿಶ್ಚಂದ್ರ ಆಗಿ ಹೊಂತಾನ ಒಂದು ಇನ್ನು ಒಂದನ್ನೊಂದು ದಿವಸ ಈ ನಾಡಿನಲ್ಲಿ ಕನ್ನಡ ನಾಡಿನ ಒಬ್ಬ ಕಣ್ಮಣಿ ಆಗ್ತಾನೆ ಆ ಅಂತ ಆ ಜನ ವಿಶ್ಲೇಷಣೆ ಮಾಡ್ತದೆ ನಂದಲ್ಲ ವಿಶ್ಲೇಷಣೆ ಇದು ನೀನು ಏಟು ಅದಕ್ಕೆ ಕಿತ್ಕಂತೀಯ ಕಿತ್ಕ ನೀನು ಕುಂಟೆ ಬಿಲ್ಲೆ ಉಳದ ಮೀಡಿಯಾದಾರು ದರ್ಶನನ ವಿರುದ್ಧ ಏಟು ಕಟ್ಟಿತೀರ ಕಟ್ದ ಕಟ್ಟಿರಿ ಕಟ್ಟದ ಕಟ್ಟಿರಿ ಇವನು ಒಂದು ಎರಡು ಡಬಲ್ ಆ್ಯಂಗಲ್ ಅದವ ನಿಮ್ಮ ನಿಂದು ಅಜಿತ ಮತ್ತು ಕುಂಟೆ ಅವನು ಇವನು ಶೆಟ್ಟಿ ಜಯಪ್ರಕಾಶ ಜಯ ಅಂತ ಹೆಸರು ನೋಡಪ್ಪ ಅವ್ನಿಗೆ ಯಾವ ಜಯನು ಯಾವ ಪ್ರಕಾಶನು ಆ ಪ್ರಕಾಶಮಾನನು ಇಲ್ಲ ಅವನಲ್ಲಿ ಜಯನೂ ಇಲ್ಲ ಆ ಮರಿ ಬಿಟ್ಟಂಗೆ ಗಡ್ಡ ಬಿಟ್ಕಂಡ ಏನು ದೊಡ್ಡ ಏನು ಹಂಗೆ ಕಮಾಂಡ್ ಏನು ಬಿಡಪ್ಪ ಅವನ ಏನು ಇಂಟರ್ನ್ಯಾಷನಲ್ ಜಸ್ಟಿಸ್ ಮಾಡಿದಂಗೆ ಮಾಡ್ತಾನೆ ಹುಚ್ಚ ಆ ಕುತ್ಕೊಂಡು ಯಾವರ ಅಧಿಕಾರ ಬಿಟ್ಟರೆ ಇವ್ರ ಕೈ ಏನು ಅಜಿತ್ಗೆಲ್ಲರ ಜಜಸ್ ಪವರ್ ಕೊಟ್ಟುಬಿಟ್ರೆ ಅವನು ಕ ಸಿಕ್ಕರ್ನ ಒಯ್ದು ಒಳ ಹಾಕ್ರಿ ಹಾಕ್ಸಿ ಮಾನಾ ಮರ್ಯಾದೆ ನಾಚಿಗ್ ಏನಾರು ಐತನಿಲ್ಲ ನಿನಗೆ ಅಜಿತಾ ಏಟು ಹೆಟ್ಟಬೇಕು ಏಟು ಹಟ್ಬೇಕು ಜನ ನಿನಗೆ ಕರ್ನಾಟಕದಾಗ ಏಳು ಲಕ್ಷದಾಗ ಐದು ಲಕ್ಷ ಜನ ತಿನ್ನೋಟು ಹೆಟ್ತಾರೆ ನಿನಗೆ ನಿನ್ನ ಚೆನ್ನೇ ಒಂದು ಇಪ್ಪತ್ತು ಸಾವಿರ ಮಂದಿನೂ ನೋಡೋದಲ್ಲ ಅವ್ನು ನೋಡಿಕೆ ಟಿ ಆರ್ ಪಿನ ಟಿ ಆರ್ ಪಿ ನೋಡಿಕೆ ದರ್ಶನನ ಬೈದ ಮ್ಯಾಲೆ ನೀನು ಹೇಳಿ ಆತಗೆ ನೋಡ್ತಿರ್ಲಿ ಸುವರ್ಣ ಟಿ ವೈ ಬಕೆಟ್ ನಾವು ನೋಡೋದಲ್ಲ ಸುವರ್ಣ ಸುಮ್ಮನೆ ನಾವು ನಿನ್ನ ಚೆನ್ನಾಗಿ ಒಕ್ಕಾತಂತ ಪ್ಯಾಕೇಜ್ನಾಗ ನೀನು ನಾಚಿಗೆ ಮಾನ ಮಾನ ಇದ್ದರೆ ಬಿಡು ನೀನು ನಿನ್ನ ಏಟ್ ಐತ ನೋಡ್ಕೆ ಏ ಆ ಬಳ್ಳಾರಿ ಜೈಲಿಗೆ ಕಳಿಸಿರು ಅಷ್ಟೇ ಅಲ್ಲಿ ಸೊಳ್ಳೆದವೇ ಅದದವೇ ಇದದವೆ ತಿಂದು ದನ ಆಗ್ಯಾನೆ ವೇಟ್ ಇದು ಆಗಿಲ್ಲ ಆ ಅಲ್ಲಿ ಬಹಳ ರೋಮದಾನೆ ಜೈಲಿನಾಗ ಏನು ಇದು ಅದೇ ಇವತ್ತೊಂದೋ ದಿವಸ ಎನ್ಲೇ ನಡೆದರ ಜೈಲಿನಾಗ ಆ ನಾವ ಒಂದು ಬೇಲ್ ಅಪ್ಲಿಕೇಶನ್ ಮಾಡಿ ಕಳಿಸಿದ್ರಲ್ಲಿ ಐನೂರು ಸಾವಿರ ಇಸ್ಕಂದು ಕಳಿಸ್ತಾರ ಆ ನಾವು ಕ್ರಿಮಿನಲ್ ಲಾಯರ್ ನಾನು ಮೂವತ್ತೆಂಟು ನಲ್ವತ್ತು ವರ್ಷದಿಂದ ನಾವ ನಿಂದ ಏನು ತೀಟಿ ಅವರು ಅವರು ಹೊಂದ್ಕೆಂದಿರ್ತಾರ ಆರೋಪಿಗಳು ಜೈಲಿನವರು ಹೊಂದ್ಕಂದಿರ್ತಾರಲ್ಲಿ ಅಲ್ಲಿ ಅಲ್ಲಿ ಹೊಂದ್ಕೆಂದ ಎಲ್ಲ ನಡೀತವೆ ಅವರವರು ಸರ್ಕಾರ ಅವ್ರವ್ರಿಗೆ ನಡ್ಕಂದಾಗ ನೀನೇನು ಸರ್ಕಾರಕ್ಕೆ ಮುಜುಗರ ಮಾಡಬೇಕು ಈ ಇವರು ಹೋಮ್ ಮಿನಿಸ್ಟ್ರ್ ರಾಜೀನಾಮೆ ಕೊಡಬೇಕು ಖಾನೆ ಸಚಿವರು ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಈ ಸರ್ಕಾರಕ್ಕೆ ಮುಜುಗರ ತರಬೇಕು ಅನ್ನೋದು ಒಂದು ವಿಚಾರ ಐತೆ ಅಷ್ಟ ನಿಂದು ನಿನ್ನ ಏನೂ ಇಲ್ಲ ಹಾಂ ನಿಂದು ಆಟ ನಡೆಯೋದಲ್ಲ ಒಂದು ಪಾಯಿಂಟ್ ಸೆಕೆಂಡ್ ಪಾಯಿಂಟು ಐ ವಿಲ್ ಕಮ್ ಟು ದಿ ಪಾಯಿಂಟ್ ಆಫ್ ಮೂಡಾ ಮೂಡೋದು ಏನಾಗ್ತದೆ ಅಂದರೆ ಸಿದ್ದರಾಮಯ್ಯವ್ರ ಮೇಲೆ ಡೈರೆಕ್ಟಾಗಿ ಎವಿಡೆನ್ಸ್ ಇಲ್ಲ ಅವ್ರ ಲಂಚ ತೊಗೊಂಡಿಲ್ಲ ಯಾರಿಗೂ ಡೈರೆಕ್ಷನ್ ಕೊಟ್ಟಿಲ್ಲ ಯಾವ ರೈಟಿಂಗ್ನಾಗ ಹಿಂಗೆ ಮಾಡ್ರಿ ಅಂತ ಒಂದು ಆದೇಶನೂ ಕೊಟ್ಟಿಲ್ಲ ಯಾವ ಇದ್ರಾಗ ಚೆಕ್ನಾಗ ಆನ್ಲೈನ್ ಯಾರೋ ಒಬ್ಬನ ತಗೊಂಡದ್ನಲ್ಲ ಇನ್ನೂರು ಲಕ್ಷ ಇನ್ನೂರು ಲಕ್ಷ ಹಿಂಗೆ ಹಂಗೇನು ತೊಗೊಂಡಲ್ಲ ಸಿದ್ಧರಾಮಯ್ಯನವರು ಅದು ಪ್ಯೂರ್ಲಿ ಸಿವಿಲ್ ಸಮ್ ಕನ್ಫ್ಲಿಕ್ಷನ್ ಆ್ಯಂಡ್ ಟೆಕ್ನಿಕಲ್ ಪಾಯಿಂಟ್ಸು ಅಲ್ಲಿ ಟೆಕ್ನಿಕಲ್ ಇಶ್ಯೂ ಇದ್ದಾವೆ ಆಸ್ತಿ ಹೆಂಗೆ ಪರವಾರಿ ಆಯಿತು ಏನು ಅಂತ ಪಹಣಿ ಒಳಗೆ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಬಂದಿದೆ ಇವತ್ತು ನಮ್ಮ ನಮ್ಮಪ್ಪರು ತೀರ್ಕೊಂಡಾರೆ ಕಲ್ಟಿವೇಟ್ರು ನೈಂಟಿ ತ್ರೀದ ತೀರ್ಕಂಡ್ರೆ ಪಹಣಿ ನಮ್ಮ ಏನು ಹೇಳ್ತಾವಂದ್ರೆ ಅಪ್ಪ ಕಲ್ಟಿವೇಟ್ರ್ ಅಂತ ಹೇಳ್ತದೆ ನಮ್ಮಪ್ಪ ಇಲ್ಲ ಹಂಗಾರೆ ನಾವು ಕಲ್ಟಿವೇಟ್ರ್ ಅಲ್ವಾ ಹಾಗೆ ಪಹಣಿಗಳು ಯಾರೋ ಆಗಿರ್ತಾರೆ ಅಲ್ಲಿ ಏನೋ ಎಣ್ಣೆ ಆಗಿದೆ ಅಗ್ರ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತೇಳಿ ಕನ್ವರ್ಸೇಷನ್ ಆಗಿದೆ ಅಂತ ಹೇಳ್ತವೆ ಹಂಗೆ ಹೋದ್ರೆ ಸಿವಿಲ್ ಡಿಸ್ಗೆ ಲಿಟಿಗೇಷನ್ಗೆ ಹೋಗ್ಬೇಕು ಈ ಕರಪ್ಷನ್ ಆಯ್ಕಿನೊಳಗೆ ಸೆವೆಂಟೀನ್ದೊಳಗೆ ಈ ಪರ್ವ್ಯೂ ಬರೋದಿಲ್ಲ ಗೌರವಾನ್ವಿತ ಹೈಕೋರ್ಟ್ಗೂ ಇದನ್ನು ವಿಚಾರಣೆ ಮಾಡುವಂಥ ಒಂದು ಸಂದರ್ಭಗಳು ಬರೋದಿಲ್ಲ ಯಾಕಂದರೆ ಸಿವಿಲ್ ಕೋರ್ಟ್ಸ್ ಮಾಡೋಂಥ ಪವರ್ ಅದು ಟ್ರಯಲ್ ಕೋರ್ಟ್ನೇ ಅವೆಲ್ಲ ನಡೀಬೇಕು ಆದ್ದರಿಂದ ಆನರಬಲ್ ಹೈಕೋರ್ಟ್ ಆಫ್ ಕರ್ನಾಟಕ ಏನಾಗ್ತದೆ ಅಂದರೆ ವೆದರ್ ದಿ ಪ್ರಾಪರ್ಟಿ ಈಸ್ ಅಲಾಟೆಡ್ ಟು ದಿ ವೈಫ್ ಆಫ್ ಚೀಫ್ ಮಿನಿಸ್ಟರ್ ಫ್ರಾಮ್ ಯ ಹರ್ ಬ್ರದರ್ ದ್ಯಾಟ್ ಇಸ್ ಕೇಮ್ ಫ್ರಾಮ್ ಅವರ್ ಪ್ಯಾರೆಂಟಲ್ ಹೌಸ್ ಅವರ ಆಯಮ್ಮನ ತವರ ಮನೆಯಿಂದ ಬಂದಂಥ ಆಸ್ತಿ ಆ ಆಸ್ತಿಯನ್ನು ರೆಕಮೆಂಡ್ ಮಾಡಲಿಕ್ಕಾಗಲಿ ಮತ್ತೊಂದಾಗಲಿ ಬಂದಿಲ್ಲ ಈ ಅಲಿಗೇಷನ್ ಈ ರೀತಿ ಬಂದಾಗೂ ಕೂಡ ಆ ಇದನ್ನು ಹಾಗೆ ನನ್ನ ಮೇಲೆ ಅಲಿಗೇಷನ್ ಬರೋದಾದರೆ ಆ ಆಸ್ತಿಯಿಂದ ನನಗೇನಾವಿಲ್ಲ ಹದಿನಾಲ್ಕು ಸೈಟ್ನಿಂದ ಬೇಕಾದ ಅದನ್ನು ರಿಟರ್ನ್ ತೋರಿ ಸರ್ಕಾರಕ್ಕೆ ಅಂತಂದು ಹೇಳಿದ್ದಾರೆ ಮೂಡ ಕಂಪ್ನಿಗೆ ತೊಗೊಳ್ರಿ ಅಂತಂದು ಹೇಳಿದ್ದಾರೆ ಇಷ್ಟೆಲ್ಲ ಇಟ್ಕಂಡು ಯಾರೋ ಒಬ್ಬನ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕ್ಬಂದು ಒಬ್ಬ ಕ್ರಿಮಿನಲ್ ಕಡಿದ್ದ ಒಂದು ಪೆಟಿಷನ್ ಕೊಡಿಸಿ ಆ ಪಿಟೀಷನ್ಗೆ ಆಗಿ ಶಾಂಕ್ಷನ್ ಕೊಡಿಸಿ ಎಷ್ಟರ ಇರ್ಬೇಕಪ್ಪ ಅಬ್ಬಬ್ ಇನ್ನು ಉಳಿದ ವಿಚಾರಗಳು ಯಾಕಪ್ಪ ಬಂದಿಲ್ಲ ಹಲವಾರು ಆ ಅವಕ್ಕೆ ಯಾಕಪ್ಪ ಶಾಂಕ್ಷನ್ ಕೊಟ್ಟಲ್ಲ ಇವರು ಗವರ್ನರು ಅವೆಲ್ಲವನ್ನೂ ಸಹಿತ ಹೇಳಬೇಕಾಯ್ತು ನಾನು ಲೆಜಿಮೇಟಾಗಿ ಸಿದ್ದರಾಮಯ್ಯವ್ರ ಪರ ಪರವಾಗಿ ಆ್ಯಸ್ ಅನ್ ಅಡ್ವೊಕೇಟ್ ನಾನು ಮಾತಾಡ್ತಾ ಇದ್ದೀನಿ ನನಗೆ ಹಕ್ಕಿದೆ ನಾನು ಮಾತಾಡ್ತಾ ಇದ್ದೀನಿ ಮಾತಾಡಿದ್ದೀನಿ ಸೊ ಈಗ ಚಾರ್ಜ್ ಶೀಟ್ ಹಾಕಿದರೆ ಆ ಬೇಲ್ ಯಾವಾಗಬಹುದು ಅಂತ ಅಭಿಮಾನಿಗಳಿಗೆ ಒಂದು ಇವ್ರ ಮೇಲೆ ಬೇಲ್ ಯಾವಾಗ ಆಗ್ತದೆ ಅಂತ ಹೇಳಿ ಒಂದು ನಮ್ಮ ಇವರಲ್ಲಿ ಒಂದು ಕನ್ಫ್ಲಿಕ್ಷನ್ ಇದೆ ನಾ ದರ್ಶನ್ ಅಭಿಮಾನಿಗಳಲ್ಲಿ ಬೇಲ್ ಯಾವಾಗ ಆಗ್ತದೆ ಅಂತ ಒಂದು ಕಾನೂನಿನ ತೊಡಕೆ ಅವ್ರ ಮುಂದಿದೆ ದರ್ಶನ್ ಅಭಿಮಾನಿಗಳು ಹೇಳ್ತಾನೆ ಬೇಲ್ ಯಾವಾಗ ಆಗ್ತೈತಿ ಅಂದರೆ ಚಾರ್ಜ್ ಶೀಟನ್ನು ಹಾಕಬೇಕು ಈಗ ಇವತ್ತು ನಾಳೆ ಅಥವಾ ಇನ್ನೊಂದೇ ನಾಲ್ಕು ದಿವಸದಲ್ಲಿ ಸ್ಕ್ರೂಟನಿಯಾಗಿ ಡಿ ಜಿ ಪಿ ಐ ಜಿ ಪಿ ಹೋಮ್ ಹೋಮ್ ಸೆಕ್ರೆಟರಿ ಇವರೆಲ್ಲ ಹೋಮ್ ಮಿನಿಸ್ಟ್ರು ಅವರೆಲ್ಲ ಚೆಕ್ ಮಾಡಿ ಅದು ಏನಿದೆ ಎಂಥ ಚಾರ್ಜ್ ಶೀಟ್ ಅಂದರೆ ಯಾಕಂದರೆ ಇದು ಸ್ವಲ್ಪ ಸೆಲೆಬ್ರಿಟಿ ಇದ್ದದ್ರಿಂದ ಬಿಗ್ ಕೇಸ್ ಫಾರ್ ಥ್ರೋ ದಿ ಇಂಡಿಯಾ ದೇಶಾದ್ಯಂತ ಇದು ಸದ್ದು ಮಾಡಿರುವ ಆಗಿರೋದರಿಂದ ಎಲ್ಲರೂ ವೆರಿಫಿಕೇಶನ್ ಮಾಡಿ ಎವ್ರಿ ಡಾಕ್ಯುಮೆಂಟು ಎವ್ರಿ ಎವಿಡೆನ್ಸು ಎಲ್ಲವನ್ನು ಸ್ಕ್ರೂಟಿನಿ ಮಾಡಿ ಚಾರ್ಜ್ ಶೀಟನ್ನು ಈ ವಾರದೊಳಗೆ ಹಾಕ್ಬೋದು ನಾಳೆ ಶನಿವಾರದೊಳಗೆ ಹಾಕ್ಬೋದು ಶನಿವಾರದೊಳಗೆ ಹಾಕಿದರೆ ಮುಂದೆ ನೆಕ್ಸ್ಟ್ ಸೋಮವಾರ ಬೇಲ್ ಪೆಟಿಷನನ್ನು ಅವ್ರ ಪರವಾಗಿ ಹಾಕ್ತಾರೆ ನಮ್ಮ ಲಾಯರ್ಗಳು ಆ ಬೇಲ್ ಹಾಕಿದರೆ ಒಂದು ವಾರದೊಳಗೆ ಅಬ್ಜೆಕ್ಷನ್ಗೆ ಟೈಮ್ ಕೊಡ್ತಾರೆ ಯಾರು ಕೊಡ್ತಾರೆ ಗೌರ್ಮೆಂಟಿಗೆ ಆಬ್ಜೆಕ್ಷನ್ ಕೊಡ್ತಾರೆ ಪಬ್ಲಿಕ್ ಪ್ರಾಸಿಕ್ಯೂಟ್ರ್ ಆಬ್ಜೆಕ್ಷನ್ ಹಾಕ್ತಾರೆ ಏನು ಹಾಕ್ತಾರೆ ಅಂದರೆ ಜಾಮೀನು ಕೊಡಬೇಡ್ರಿ ಸಾಕ್ಷ್ಯಾಧಾರಗಳನ್ನು ಒಡಿತಾರೆ ಅಥವಾ ದೇಶ ಬಿಟ್ಟು ಹೋಗ್ತಾರೆ ಅಥವಾ ಸ್ಪೂಟಿಗ್ನಂತ ಫಾರಿನ್ಗೆ ಹೋಗಬಹುದು ಅಥವಾ ಬೆದರಿಕೆ ಒಡ್ಬೋದು ಅಥವಾ ಸಮಾಜದಲ್ಲಿ ಮತ್ತೇನಾದರೂ ಇಂಥ ಅಪರಾಧಗಳನ್ನು ಮಾಡಬಹುದು ಈ ಎಲ್ಲ ಕಾರಣಗಳಿಂದ ಇವರ ಬೇಲನ್ನು ರಿಜೆಕ್ಟ್ ಮಾಡ್ರಿ ಅಂತ ಪ್ರಾಶ್ ಕಾಮನ್ನ ಕಾಮನ್ನಾಗಿ ಎಲ್ಲ ಕೇಸ್ನಿಗೂ ಹಾಕ್ತಾರೆ ಇದೊಂದು ಕೇಸಲ್ಲ ಎಲ್ಲ ಕೇಸ್ನಿಗೂ ಹಿಂಗೆ ಹಾಕೋದವರು ಇವೆಲ್ಲವೂ ಪಾಯಿಂಟ್ ತೊಗೊತಾರೆ ಸಾಕ್ಷಿ ಹೊಡಿತಾರೆ ಒಂದೇದು ಕರೆಕ್ಟಾಗಿ ಕೋರ್ಟ್ಗೆ ಹಾಜರಾಗಲ್ಲ ಇವಾಗ ಮುಂದೆ ಹಾಜರಾಗಲ್ಲ ಎರಡನೇ ಪಾಯಿಂಟು ಮೂರನೇ ಪಾಯಿಂಟು ಸಾಕ್ಷಿ ನಾಶ ಮಾಡ್ತಾರೆ ಆಮೇಲೆ ನಾಲ್ಕನೇ ಪಾಯಿಂಟು ದೇಶ ಬಿಟ್ಟು ಹೋಗ್ಬೋದು ಅಟೆಂಡ್ ಆಗಬಾರ್ದು ಆಮೇಲೆ ಮುಂದೆ ಇಂಥದೇ ಅಪರಾಧ ಮತ್ತು ಮಾಡ್ಬೋದು ಅಂತ ಹೇಳಿ ಹಿಂಗೆ ಐದಾರು ಪಾಯಿಂಟನ್ನು ಹಾಕ್ತಾರೆ ಈ ಎಲ್ಲ ಕಾರಣಗಳಿಂದ ಕೊಡ್ರಿ ಅಂತ ಆದರೆ ಜಾಮೀನು ಯಾವ ಕಾರಣದಿಂದ ಆಗ್ತದೆ ಅಂದರೆ ಇನ್ವೆಸ್ಟಿಗೇಷನ್ ಹ್ಯಾಸ್ ಆಲ್ರೆಡಿ ಕಂಪ್ಲೀಟೆಡ್ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದಾಗ ಇವನು ಈಗ ಹೆದರಿಕೆ ಮಾಡೋದು ಸಾಕ್ಷ್ಯಾಧಾರಗಳನ್ನು ಹೊಡೆಯೋದು ಇಂಥ ಕ್ವಶನ್ ಡಸಂಟ್ ಅರೈಸ್ ಇದು ಯಾವುದು ಉದ್ಭವ ಆಗೋದಿಲ್ಲ ಆದರೂ ಕೂಡ ತ್ರೀ ನಾಟ್ ಇವನ ಮೇಲೆ ಬಂದದ ಇಲ್ಲೋ ಅನ್ನೋದು ಪ್ರಶ್ನೆ ಹೆಚ್ಚು ಕಡಿಮೆ ಈ ಡೈರೆಕ್ಟಾಗಿ ಆಗಿ ನಾಟ್ ಟೂದೊಳಗೆ ಈ ಒನ್ ನಾಟ್ ನೈನ್ ಒನ್ ಫಾರ್ಟಿ ನೈನ್ ಅದರೊಳಗೆ ಅನ್ಲಾಫುಲ್ ಅಸೆಂಬ್ಲಿ ಅಥವಾ ಕಾಮನ್ ಆಬ್ಜೆಕ್ಟು ಕಾಮನ್ ಇಂಟೆನ್ಷನ್ನಿಂದ ಮತ್ತು ಅಬೇಟ್ಮೆಂಟ್ನಿಂದ ಮಾಡಿಸಿರ್ಬೋದು ಅನ್ನೋದನ್ನು ಒನ್ ನಾಟ್ ನೈನ್ ಆಫ್ ಐ ಪಿ ಸಿ ಒಳಗೆ ಇದನ್ನ ಹಾಕ್ಬೋದು ಆದರೆ ಇವರು ಹೊಡೆದು ಬಂದಿದ್ದಾರೆ ಅನ್ನೋದು ಮೇಲ್ನೋಟದ ಎವಿಡೆನ್ಸ್ ಅಷ್ಟೇ ಸಿಗೋದು ಆದ್ದರಿಂದ ಈಸ್ ಎಂಟೈಟಲ್ಡ್ ಓನ್ಲಿ ಫಾರ್ ದಿ ಅಫೆನ್ಸ್ ಆಫ್ ತ್ರೀ ಟ್ವೆಂಟಿ ಫೋರ್ ಮುನ್ನೂರ ಇಪ್ಪತ್ನಾಲ್ಕು ಅಂದರೆ ಹೊಡೆದದ್ದು ಕೈಲಿ ಅಥವಾ ಎದರಿಂದ ಹೊಡೆದಿದ್ದು ಆಯುಧಗಳನ್ನು ಉಪಯೋಗಿಸಿಲ್ಲ ಅವನು ಮತ್ಸಾಗಲಿ ಲಾಂಗ್ ಆಗಲಿ ಚಾಕು ಚೂರಿ ಆಗಲಿ ಯಾವುದೇ ವೆಪನ್ನನ್ನು ಉಪಯೋಗಿಸಿಲ್ಲ ಅಂದರೆ ಅವೆಲ್ಲ ಬೇಲೆಬೆಲ್ ಅಫೆನ್ಸು ಮತ್ತು ಬೈದದಾನೆ ಅಂದ್ರೂ ಬೇಲೆಬಲ್ ಅಫೆನ್ಸು ಹೊಡೆದನ ಅಂದರು ಬೇಲೆಬಲ್ ಅಫೆನ್ಸು ಲೈಫ್ ಥ್ರೆಟನ್ ಮಾಡಿದಾನ ಅಂದರು ಫೈವ್ ನಾಟ್ ಸಿಕ್ಸು ಬೇಲೆಬಲ್ ಅಫೆನ್ಸು ಸೊ ಆದ್ದರಿಂದ ದರ್ಶನದ ಮೇಲೆ ಡೈರೆಕ್ಟಾಗಿ ತ್ರೀ ನಾಟ್ ಟೂ ಅವನ ಹೊಡೆದು ಸಾಯುವ ಹಾಗೆ ಹೊಡೆದು ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಹೊಡೆದಾನೆ ಅಂದರೆ ಯಾಕೆಂದರೆ ಆಸ್ ಆನ್ ದೇ ಆಸ್ ಆನ್ ದ ಟೈಮ್ ಆಫ್ ಡೆತ್ ಹಿ ವಾಸ್ ನಾಟ್ ಪ್ರೆಸೆಂಟ್ ಇನ್ ದಿ ಶೆಡ್ ಅಲ್ಲಿ ಇಲ್ಲ ಆಮೇಲೆ ಹಾಗಾದರೆ ಬಾಡಿ ಸಿಕ್ಕರೋದು ಒಂದತ್ರ ಶೆಡ್ನಲ್ಲಿ ಅವರು ಪಂಚಾಮ ಮಾಡಿದ್ದಾರೆ ಶೆಡ್ನವ್ರು ಹೊಡೆದಾರೆ ಸೆಡ್ನೇ ಸತ್ತದಾನೆ ಅಂತಕ್ಕದ್ದನ್ನು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಬೇಕು ಆ ಪ್ರಾಸಿಕ್ಯೂಷನ್ ಪ್ರೂವ್ ಪ್ರೂವ್ ಮಾಡಲಿಕ್ಕೆ ಫೆದರಿ ಡೈಡ್ ಆನ್ ದ ರೋಡ್ ಆರ್ ದಿ ಸ್ವಾಮಿ ಡೈಡ್ ಇನ್ ದಿ ಶೆಡ್ ಈ ಪ್ರಶ್ನೆಗಳು ಕಾನೂನಿನ ಅಂಶದಲ್ಲಿ ಬರ್ತವೆ ಬೇಲಿನಾಗ ಸೊ ಈ ಕಾರಣದಿಂದ ಈ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಮುಂದೆ ಬೇಲ್ ಹಾಕಿದಾಗ ಈ ನ್ಯಾಯಾಲಯ ವಾಸ್ಟು ಪವರ್ಸು ವೇಸ್ಟ್ ಇರೋದ್ರಿಂದ ಇರದೇ ಇರೋದ್ರಿಂದ ಇಷ್ಟು ಮೇಲ್ನೋಟದ ಕಾರಣಗಳಿಂದ ಬೇಲನ್ನು ಈಗಾಗಲೇ ಇವ್ರದ್ದು ಪವಿತ್ರ ಗೌಡಂದು ರಿಜೆಕ್ಟ್ ಮಾಡಿದ್ದಾರೆ ಅದೇ ರೀತಿ ಇವ್ರದ್ದು ಸಬ್ಜೆಕ್ಟು ರಿಜೆಕ್ಟ್ ಅಂತ ಹೇಳ್ತೀನಿ ಈ ರಿಜೆಕ್ಷನ್ ಇದೆಲ್ಲ ಆಗಲಿಕ್ಕೆ ಇಪ್ಪತ್ತು ದಿವಸ ಬೇಕಾಗ್ತದೆ ಹದಿನೈದು ಇಪ್ಪತ್ತು ದಿವಸ ಈ ಪ್ರೊಸೆಸ್ ಆಗ್ತದೆ ಯಾವಾಗ ನಿಂದ ಚಾರ್ಜ್ ಶೀಟ್ ಹಾಕಿದ ನಂತರ ಬೇಲ್ ಪೆಟಿಷನ್ ಹಾಕಿದ ನಂತರ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇದು ತಗೋತದೆ ಆಫ್ಟರ್ವರ್ಡ್ಸ್ ದರ್ಶನ್ ವಿಲ್ ಅಪ್ರೋಚ್ ಟು ದಿ ಆನರಬಲ್ ಹೈಕೋರ್ಟ್ ಆಫ್ ಕರ್ನಾಟಕ ಗೌರವಾನ್ವಿತ ಹೈಕೋರ್ಟ್ ನಲ್ಲಿ ಮತ್ತೆ ಬೇಲ್ ಅಪ್ಲಿಕೇಶನ್ ಅನ್ನ ಹಾಕ್ತಾರೆ ಇದ್ರ ಮೇಲೆ ಕ್ರಿಮಿನಲ್ ಪೆಟಿಷನ್ ಹಾಕ್ತಾರೆ ಫೋರ್ ತರ್ಟಿ ನೈನ್ ಸಿ ಆರ್ ಪಿ ಸಿ ಕೆಳಗೆ ಹಾಕಿದಾಗ ಅಲ್ಲಿ ವಿಚಾರಣೆ ನಡೆಸಿ ಅಲ್ಲಿ ಸ್ವಲ್ಪ ಹೆಚ್ಚಿನ ಅಧಿಕಾರ ವ್ಯಾಪ್ತಿ ಇರ್ತದೆ ಮಾನ್ಯ ಹೈಕೋರ್ಟ್ಗಳ ಕಡೆಗೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯದಲ್ಲಿ ನಮ್ಮ ವಾ ವ ಲಾಯರ್ ನಮ್ಮ ದರ್ಶನ್ ಪರ ಲಾಯರ್ ವಾದ ಹೇಗಿರಬೇಕಂದರೆ ಮೈಲಾರು ನಮ್ಮಪ್ಪ ನಮ್ಮ ಪಾರ್ಟಿ ಈಗ ಒಬ್ಬ ಸೆಲೆಬ್ರಿಟಿ ಇದ್ದಾರೆ ಇಂಥ ಒಂದು ಗುರುತರವಾದಂಥ ಥ್ರೀನಾಟ್ ಟು ಅಫೆನ್ಸ್ ಮಾಡಿದಂಥ ಇತಿ ಇತಿಹಾಸಗಳು ಇಲ್ಲ ಹಿಂದೆ ಏನಾದರೂ ಇದ್ದರೆ ಅದು ಗಂಡ ಹೆಣಿತೆ ಜಗಳ ಫೋರ್ ನೈಂಟಿ ಏಯ್ಟಿ ಅದೇನು ಕ್ರೂಯಲ್ಟಿ ಅದು ಫ್ಯಾಮಿಲಿ ಫ್ಯಾಮಿಲಿ ಡಿಸ್ಪ್ಯೂಟ್ ಅದು ದಟ್ ಇಸ್ ನಾಟ್ ದಿ ಪಬ್ಲಿಕ್ ಡಿಸ್ಪ್ಯೂಟ್ ಸೆಲೆಬ್ರಿಟಿ ಆಗಿದ್ದರಿಂದ ಹಾಗೆ ಮಾಡಬಾರ್ದಾಗಿತ್ತು ವಿಜಯಲಕ್ಷ್ಮಿಯವ್ರ ಜೊತೆಗೆ ಆ ಒಂದು ಇದರಲ್ಲಿ ಹೋಗಿದ್ದರು ಇದು ಪಬ್ಲಿಕ್ ಯಾವುದಾದ್ರೂ ಒಂದು ಸೊಸ ಅಗೇನೆಸ್ಟು ದಿ ಸೊಸೈಟಿ ಏನಾರು ಮಾಡಿದ್ದು ಇಲ್ಲ ಇದು ಕೂಡ ಪರ್ಸ್ನಲ್ಲೇ ಪವಿತ್ರ ಗೌಡ ಅವರು ಫ್ರೆಂಡು ಬಿಟ್ಟು ಅದು ಅದು ಬೇರೆ ವಿಚಾರ ಅವ್ರ ವೈಯಕ್ತಿಕ ವಿಚಾರ ಅದು ಸೊ ಕಾರಣ ಇವರು ಅಬ್ಸ್ಕಾಂಡ್ ಆಗ್ತಾರೆ ಅನ್ನೋದಾದರೆ ಪಾ ಪಾಸ್ಪೋರ್ಟನ್ನು ಸಬ್ಮಿಟ್ ಮಾಡ್ತಾರೆ ಒಂದು ಎರಡನೇದು ಸಾಕಷ್ಟು ಸೆಕ್ಯೂರಿಟಿ ಕೊಡ್ತಾರೆ ಐದು ಲಕ್ಷ ಹತ್ತು ಲಕ್ಷ ಕೇಳಿದ್ರು ಸೆಕ್ಯೂರಿಟಿ ಕೊಡ್ತಾರೆ ಎಲ್ಲಿ ಹೋಗೋದಿಲ್ಲ ಜೂರ್ಡಿಕ್ಷಣಲ್ಲಿ ಕೋರ್ಟಿನ ಜೂರ್ಡಿಕ್ಷಣ ಅಂದರೆ ಮಾನ್ಯ ಜೂರ್ಡಿಕ್ಷಣನ ವ್ಯಾಪ್ತಿಯನ್ನು ಬಿಟ್ಟು ಎಲ್ಲಿ ಹೋಗೋದಿಲ್ಲ ಮತ್ತು ಕೋರ್ಟಿಗೆ ಆಗಲಿ ಮತ್ತು ಐವ ಮುಂದಾಗಲಿ ಆ್ಯಸ್ ಆ್ಯಂಡ್ ವೆನ್ ಕಾಲ್ಡ್ ಬೈ ದಿ ಪೊಲೀಸ್ ಆರ್ ಬೈ ದಿ ಡೈರೆಕ್ಷನ್ಸ್ ಆಫ್ ದಿಸ್ ಆನರಬಲ್ ಕೋರ್ಟ್ಸ್ ಹಿ ವುಡ್ ಪ್ರೆಸೆಂಟ್ ಆಮೇಲೆ ಆದ್ದರಿಂದ ಟೇಕ್ ತಗೋತಾರೆ ಈ ಎಲ್ಲ ಕಾರಣಗಳಿಂದ ಚಾರ್ಜ್ ಶೀಟ್ ಹಾಕಿದ್ದರಿಂದ ಮೇಲ್ನೋಟದ ಎವಿಡೆನ್ಸು ತ್ರೀ ನಾಟ್ ಟು ಮಾಡಿದನೇ ಅನ್ಲಿಕ್ಕೆ ಇವ್ವನ ಮೇಲೆ ಎವಿಡೆನ್ಸ್ ಇಲ್ಲ ಆ ಹದಿನೇಳು ಜನದಲ್ಲಿ ಯಾರು ಮಾಡಿದಾರೋ ಅದು ಸ್ಕ್ರೂಟ್ನಿ ಆಗಬೇಕು ಈ ಕಾರಣದಿಂದ ಜಾಮೀನು ಕೊಡ್ರಿ ಅಂತ ವಾದ ಮಾಡಿದಾಗ ನಮ್ಮ ವಕೀಲರು ಇದೇ ರೀತಿ ವಾದ ಮಾಡ್ತಾರೆ ಹಲವಾರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜೂರಿ ರೂಲಿಂಗ್ನಲ್ಲಿ ನನ್ನ ಹತ್ರ ಮೊನ್ನೆ ಎರಡು ಎರಡು ಸಾವಿರದ ಇಪ್ಪತ್ತೆರಡರಾಗಿದೆ ಅವನು ನಾಲ್ಕು ತಿಂಗಳನ್ನ ಇದ್ದ ತ್ರೀನಾಟ್ ಟು ಇದೆ ಡೈರೆಕ್ಟ್ ಅವ್ರ ಮೇಲೂ ಇದೆ ಸೊ ಆದ್ರಿಂದ ಆಲ್ರೆಡಿ ಈ ಸಮ್ ಜೈಲ್ ಆ ಕಾರಣದಿಂದ ಜಾಮೀನು ಕೊಡ್ರಿ ಅಂತೇಳಿ ಒಂದು ಆದೇಶ ಮಾಡಿದ್ದಾರೆ ಟೂ ತೌ ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ನಮ್ಮ ಮಾ ಆನರಬಲ್ ಹೈಕೋರ್ಟ್ ಆಫ್ ಕರ್ನಾಟಕನೇ ಕೊಟ್ಟಿದ್ದಾರೆ ಸೊ ನೌ ಹೀ ಸಸ್ಟೈನ್ಡ್ ಸೆವೆಂಟಿ ಡೇಸ್ ಇನ್ ದಿ ಜೈಲ್ ಆ್ಯಂಡ್ ಸೆಲೆಬ್ರಿಟಿ ಅಂದಾಗ ಆಟೋಮೆಟಿಕ್ಲಿ ಸೊಳ್ಳೆ ಕಚ್ಚೋದು ಮಾಡೋದು ಅಕಸ್ಮಾತ್ ಏನಾದರೂ ಡೆಂಗ್ಯೂ ಅಥವಾ ಮಲೇರಿಯಾ ಏನಾದರೂ ಬಂದು ಅಕಸ್ಮಾತ್ ಏನಾದರೂ ತೊಂದರೆ ಆದರೆ ದಿ ಸ್ಟೇಟ್ ಗೌರ್ಮೆಂಟ್ ಆ್ಯಂಡ್ ದಿ ಮೀಡಿಯಾಸ್ ಆರ್ ಹೆಲ್ಡ್ ರೆಸ್ಪಾನ್ಸಿಬಲ್ ಫಾರ್ ದಿ ಹೆಲ್ತ್ ಆಫ್ ಮಿಸ್ಟರ್ ದರ್ಶನ್ ದರ್ಶನ್ ಅವರ ಆರೋಗ್ಯ ಅಥವಾ ಏನಾದರೂ ಅವರ ದೈಹಿಕವಾಗಿ ತೊಂದರೆಯಾಗಿ ಗುರುತರವಾದಂಥ ಒಂದು ಕಾಯಿಲೆ ಏನಾದರೂ ಬಂದು ಏನಾದರೂ ತೊಂದರೆಯಾದರೆ ಅದಕ್ಕೆ ಸರ್ಕಾರ ಮತ್ತು ಈ ಜೈಲರ್ಸ್ಗಳು ಮತ್ತು ಈ ಮೀಡಿಯಾಗಳು ಇವರು ಕಾರಣರಾಗ್ತಾರೆ ಅಂತ ಹೇಳ್ತಾ ಆದಷ್ಟು ಬೇಗ ದರ್ಶನ್ ಅವರಿಗೆ ಜಾಮೀನು ಆಗ್ತದೆ ಅಟ್ಲೀಸ್ಟ್ ಇನ್ನು ಒಂದು ಒಂದೂವರೆ ತಿಂಗಳೊಳಗೆ ಜಾಮೀನಾಗಿ ಅವರು ಹೊರಗೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ ಜೈ ಹಿಂದ್ ಜೈ ಕರ್ನಾಟಕ ಜೈ ಹಿಂದ್ ಜೈ ಕರ್ನಾಟಕ ಇವತ್ತು ಮತ್ತೆ ಮೂಡಾ ಎನ್ಕ್ವೈರಿ ನಡೆದು ಸ್ವಲ್ಪ ಅಬ್ಜುಲ್ಟ ನಡೆದು ಐ ಥಿಂಕ್ ಗೌರವಾನ್ವಿತ ಅನ್ಯ ಹೈಕೋರ್ಟ್ ಆಫ್ ಕರ್ನಾಟಕ ವುಡ್ ಪೋಸ್ಟ್ ಇಟ್ ಫಾರ್ ದಿ ಆರ್ಡರ್ಸ್ ಆರ್ಡರ್ಸ್ಗೆ ರಿಸರ್ವ್ ಮಾಡಿ ಇಡ್ಬೋದು ಮೂಡ ಅವ್ರ ಕೇಸನ್ನು ನಮ್ಮ ಅನಿಸಪೆಟ್ಟಿಗೆ ನಾವು ಸಿದ್ದರಾಮಯ್ಯನವ್ರ ಪರ ಒಬ್ಬ ಲಾಯರ್ ಆಗಿ ಮಾತಾಡ್ಬೇಕಪ್ಪ ಅಂದರೆ ಮೋಸ್ಟ್ಲಿ ಇವರು ಹಾಕಿದಂಥ ಅರ್ಜಿ ಅಲವಾಗ್ತದೆ ಇವರು ಹಾಕಿದಂಥ ಅಗ್ಜಿ ಹಲವಾಗ್ತದೆ ಮತ್ತು ಗೌರವಾನ್ವಿತ ಇವರು ಯಾರು ಇವರು ಕೊಟ್ಟಂಥ ಶ್ಯಾಂಕ್ಷನ್ ಡಿಸ್ಮಿಸ್ ಆಗ್ತದೆ ಡಿಸ್ಮಿಸ್ ಆಗ್ತದೆ ಅವ್ರ ಕೊಟ್ಟಂಥ ಶ್ಯಾಂಕ್ಷನ್ ರಿಜೆಕ್ಟ್ ಆಗ್ತದೆ ಅಂತ ನನ್ನ ಅಭಿಪ್ರಾಯ ಆ ರೀತಿಯೇ ಜಜ್ಮೆಂಟ್ ಆಗ್ಬೋದು ಆರ್ಡ್ರ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ ಸಿದ್ದರಾಮಯ್ಯನವ್ರು ಬಿಟ್ಟು ಉಳಿದವರು ಯಾರು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಿಕೊಡ್ರಿ ಅಂಥೇಳಿ ಗೌರವಾನ್ವಿತ ಹೈಕೋರ್ಟ್ ಆದೇಶ ಮಾಡಬಹುದು ಅಂತ ನನ್ನ ಅಭಿಪ್ರಾಯ ಇದೆ जय हिंद जय कर्नाटक